ಎಲ್ರಿಗೂ ನಮಸ್ಕಾರ ರೀ. ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ನಾನು ಗರ್ಗರಿಯಾಗಿ ಮಸಾಲೆ ದೋಸೆ ಅಥವಾ ಗರಿಗರಿಯಾಗಿ ದೋಸೆನ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ಕೊಳತ್ತೇನೆ ರೀ. ಈ ಹೋಟ್ಲೊಳಗೆಲ್ಲ ಇಷ್ಟೊಂದು ಗರಿಗರಿಯಾಗಿ ದೋಸೆ ಹೇಗೆ ಬರುತ್ತೆ, ಹಾಗಿದ್ರೆ ಅದಕ್ಕೆ ಏನು ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ಬಳಸ್ತಾರೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದೊಳಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ ರೀ. ಹಿಂಗಂದ್ರೆ ಇದಕ್ಕೇನೇನೆಲ್ಲ ಪದಾರ್ಥಗಳು ಬೇಕು ನೋಡ್ಕೊಂಬಿಡ್ರಿ. ನಾನಿಲ್ಲಿ ಒಂದೂವರೆ ಲೋಟದಷ್ಟು ದೋಸೆ ಅಕ್ಕಿ ತೊಗೊಂಡೇನಿ ರೀ. ದೋಸೆ ಅಕ್ಕಿ ಇಲ್ಲಾಂದರೆ ಮಾಮೂಲು ನೀವು ರೇಷನ್ ಅಕ್ಕಿನೂ ಕೂಡ ಯೂಸ್ ಮಾಡ್ಬೋದು ರೀ. ನಾನಿಲ್ಲಿ ಒಂದೂವರೆ ಗ್ಲಾಸಷ್ಟು ರೇಷನ್ ಅಕ್ಕಿ ತೊಗೊಂಡ್ರಿ. ಹಂಗೆ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಗ್ಲಾಸಷ್ಟು ಅವಲಕ್ಕಿನೂ ಕೂಡ ಹಾಕ್ಕೊಂಬಿಡ್ತೇನೆ ರೀ. ನೀವು ಯಾವ ರೀತಿ ಅವಲಕ್ಕಿ ಬೇಕಿದ್ರೂ ಹಾಕ್ಕೊಬೋದು ರೀ. ನಿಮ್ಗೆ ಅವಲಕ್ಕಿ ಇಷ್ಟ ಇಲ್ಲ ಅಂದ್ರೆ ನೀವು ಮಂಡಕ್ಕಿನೂ ಕೂಡ ಯೂಸ್ ಮಾಡ್ಬೋದು. ಮಂಡಕ್ಕಿ ಹಾಕೋದಾದ್ರೆ ನೀವು ರುಬ್ಬೋ ಹೊತ್ನ್ಯಾಗ ಹಾಕ್ಯಂಡ್ರೆ ಸಾಕಾಕೈತ್ರಿ. ನೋಡ್ರಿ, ಒಂದು ಅರ್ಧ ಗ್ಲಾಸಷ್ಟು ನಾನಿಲ್ಲಿ ಅವಲಕ್ಕಿ ಹಾಕ್ಯಂಡ್ರೆ ಹಂಗೆ ಒಂದು ಮುಕ್ಕಾಲು ಗ್ಲಾಸಷ್ಟು ಉದ್ದಿನ ಬೇಳೆ ಹಾಕ್ಕೊಂಡು, ನೀವು ಉದ್ದಿನ ಕಾಳು ಹಾಕೋದಾದ್ರೆ ಒಂದು ಅರ್ಧ ಗ್ಲಾಸ್ ಹಾಕಿದ್ರೆ ಸಾಕಾಕೈತ್ರಿ. ಹಂಗೆ ಅದ್ರ ಜೊತೆಗೆ ಒಂದು ಚಮಚದಷ್ಟು ಮೆಂತ್ಯಕಾಳು, ಎರಡು ಚಮಚದಷ್ಟು ಸಬ್ಬಕ್ಕಿ, ಒಂದು ಚಮಚದಷ್ಟು ತೊಗರಿಬೇಳೆ, ಹಂಗೆ ಒಂದು ಚಮಚದಷ್ಟು ಕಡಲೆಬೇಳೆ ಇಷ್ಟನ್ನು ಹಾಕ್ಯಂಡ್ರಿ. ಇಷ್ಟು ಹಾಕ್ಯಂಡು ಇದನ್ನು ಚೆನ್ನಾಗಿ ಒಂದು ಎರಡರಿಂದ ಮೂರು ಟೈಮ್ ನೀಟಾಗಿ ತೊಳ್ಕೊಬೇಕ್ರಿ. ಯಾಕಂತಂದ್ರೆ ಅಕ್ಕಿ ಒಳಗೂ ಸ್ವಲ್ಪ ಗಲೀಜಿರ್ತೈತಿ, ಹಂಗೆ ನಾವು ಬಳಸಿರ್ತಕ್ಕಂಥ ಪದಾರ್ಥದಾಗೂ ಸ್ವಲ್ಪ ಹೊಲಸಂತ ಇದ್ದೇ ಇರ್ತೈತೆ ರೀ. ಹಾಗಾಗಿ ನಾವು ಎರಡರಿಂದ ಒಂದು ಮೂರು ಟೈಮು ನೀಟಾಗಿ ವಾಶ್ ಮಾಡ್ಕೋಬೇಕ್ರಿ. ಪಡ್ಡಾಗಲಿ, ದೋಸೆ ಆಗಲಿ, ಇಡ್ಲಿ ಆಗಲಿ, ನಾವು ಏನೇ ಮಾಡಲಿ ಅಕ್ಕಿಗಳನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳೋದು ಭಾಳ ಬೆಟರ್ ಅಂಥೇಳಿ ನಾನಿವಾಗ ಒಂದು ಮೂರು ಟೈಮ್ ಅಕ್ಕಿನ ನೀಟಾಗಿ ವಾಶ್ ಮಾಡ್ಕೊಂಡು ನೆಕ್ಸ್ಟ್ ಇದು ಮುಳುಗೋ ಅಷ್ಟು ನೀರನ್ನ ಹಾಕಿ ಇದನ್ನು ನಾನು ನಾಲ್ಕರಿಂದ ಐದು ತಾಸು ಚೆನ್ನಾಗಿ ನೆನೆಯೋದಕ್ಕೆ ಬಿಟ್ಬಿಡ್ತೇನೆ ರೀ. ಹಂಗೆ ನೀವು ಮಂಡಕ್ಕಿ ಹಾಕೋದಾದ್ರೆ ನೀವು ರುಬ್ಬೋ ಹೊತ್ತನೇ ಹಾಕ್ಯಲ್ರಿ, ಅವಲಕ್ಕಿ ಹಾಕೋ ಅವಶ್ಯಕತೆ ಇರಂಗಿಲ್ಲ ರೀ. ಈಗ ನೋಡಿರಿ, ನಾನು ಇದನ್ನು ಒಂದು ಐದರಿಂದ ಆರು ತಾಸು ಲಿಡ್ ಕ್ಲೋಸ್ ಮಾಡಿ ಮುಚ್ಚಿಟ್ಟಿದ್ರಿ. ಈಗ ಅಕ್ಕಿ ಮತ್ತು ಹಾಕಿರ್ತಕ್ಕಂಥ ಬೇಳೆಕಾಳೆಲ್ಲ ನೀವು ನೋಡಾಕತ್ತಿರ್ಬೇಕು, ಭಾಳ ಮಸ್ತನ ನೆಂದ್ಬಿಟ್ಟವು. ಇಷ್ಟು ಚೆನ್ನಾಗಿ ನೆಂದ್ಬಿಟ್ರೆ ದೋಸೆ ಅಂತೂ ಮಸ್ತ್ ಬರ್ತಾವ್ರಿ. ಈಗ ಇದನ್ನು ನಾನು ರುಬ್ಕೊಂಬಿಡ್ತೇನೆ ರೀ. ನನಗೆ ನೀರನ್ನು ಯಾವುದನ್ನು ವೇಸ್ಟ್ ಮಾಡೋಂಗಿಲ್ಲ, ಯಾಕಂದ್ರೆ ನಾನು ಅಕ್ಕಿನ ನೆನೆಸುವಾಗಲೇ ನೀಟಾಗಿ ಒಂದು ಮೂರರಿಂದ ನಾಲ್ಕು ಸರಿ ತೊಳೆದಿರೋದ್ರಿಂದ ಅದ ನೀರನ್ನ ಬಳಸಿ ನಾನು ರುಬ್ಕೊಳ್ಳೋದಕ್ಕೂ ಹಾಕ್ಕೊಂಬಿಡ್ತೇನೆ ರೀ. ಹಂಗೆ ಅವಲಕ್ಕಿನ ನಾನು ಫಸ್ಟನ್ನು ನೆನೆಸಿದೆ. ಯಾಕೆ ಅಂತಂದ್ರೆ ಈ ದೋಸೆಗೆ ಹಿಟ್ಟು ತುಂಬ ಅಂದ್ರೆ ತುಂಬಾ ನೈಸ್ ಬರಬೇಕು. ನಾವು ದೋಸೆನ ರುಬ್ಬೋ ಹೊತ್ನ್ಯಾಗ ನೆನೆಸಿ ಅಥವಾ ಒಂದು ಅರ್ಧ ಗಂಟೆ ಒಂದು ಗಂಟೆ ಮುಂಚೆ ನೆನೆಸಿ ಹಾಕಿದ್ವಿ ಅಂತಂದ್ರೆ ಅವಲಕ್ಕಿ ಬೇಗ ನೈಸಾಗಿ ರುಬ್ಬಂಗಿಲ್ಲ. ಹಾಗಾಗಿ ನೀವು ಅಕ್ಕಿನ ನೆನೆಸ್ಕೊಂತೀರಿ ನೋಡಿರಿ, ಅವಾಗನ ಅವಲಕ್ಕಿನೂ ಕೂಡ ನೆನೆಸ್ಕೊಂಬಿಡ್ರಿ. ನಾನು ಎಲ್ಲ ಪದಾರ್ಥಗಳನ್ನು ಒಂದ್ರಾಗನ ಹಾಕಿ ನೆನೆಸಿದ್ದೆ, ನಾ ಸಪ್ ಸಪ್ರೇಟ್ ಏನು ನೆನ್ಸಕ್ಕೆ ಹೋಗಂಗಿಲ್ಲ ರೀ. ಈಗ ನೋಡಾಕತ್ತಿರ್ಬೇಕು, ದೋಸೆ ಹಿಟ್ಟು ಫುಲ್ ನೈಸ್ ಹಂಗೆ ಗಂಧದಂಗೆ ನಾವು ರೆಡಿ ಮಾಡ್ಕೋಬೇಕ್ರಿ. ಪಡ್ಡಿನ ಹಿಟ್ಟು ಮತ್ತು ಇಡ್ಲಿ ಹಿಟ್ಟಾದ್ರೆ ಒಂದು ಸ್ವಲ್ಪ ತರಿ ತರಿ ಇದ್ರೆ ನಡಿತೈತಿ, ಆದ್ರೆ ದೋಸೆ ಹಿಟ್ಟು ಬಂದುಬಿಟ್ಟು ನೈಸಾಗಿ ಗಂಧದಂಗೆ ನಾವು ಪೇಸ್ಟ್ ಮಾಡ್ಕೋಬೇಕಾಕತಿ. ಹಿಂಗೆ ನಾನು ಮಿಕ್ಕಿರೋ ಅಂಥ ಅಕ್ಕಿನೂ ಕೂಡ ರುಬ್ಕೊಂಬಂದ್ಬಿಡ್ತೇನೆ ರೀ.
ಈಗ ನೋಡಿರಿ, ಎಲ್ಲ ಹಿಟ್ಟನ್ನು ಕೂಡ ನಾನು ರುಬ್ಕೊಂಡು ನಾನು ಹಂಗೆ ಹೋಟ್ಲೊಳಗೆ ಬಳಸುವಂಥ ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ನಾನು ನಿಮ್ಗೆ ರಿವೀಲ್ ಮಾಡ್ತೀನಿ ಅಂತ ಹೇಳಿದೆ. ಎಲ್ಲ ಹೋಟ್ಲೊಳಗೂ ದೋಸೆ ಮಾಡ್ತಾರೆ ಅಂತಂದ್ರೆ ಈ ಮೈದಾ ಹಿಟ್ಟನ್ನು ಬಳಸೇ ಬಳಸ್ತಾರೆ. ನಾವು ನಮ್ಮ ಹೋಟ್ಲೊಳಗೆ ಮೈದಾ ಹಿಟ್ಟನ್ನ ಬಳಸ್ತೀವಿ. ಮೈದಾ ಹಿಟ್ಟು ಬಳಸೋದ್ರಿಂದ ಒಳ್ಳೆ ಕಲರ್ ಬರ್ತೈತೆ ರೀ, ಹಂಗೆ ಒಳ್ಳೆ ಕ್ರಿಸ್ಪಿನೆಸ್ಸು ಬರ್ತೈತಿ. ನಮ್ಮ ಹೋಟ್ಲೊಳಗೆ ದೋಸೆ ಭಾಳ ಫೇಮಸ್. ಸೊ ದೋಸೆ ಭಾಳ ಇಷ್ಟಪಟ್ಟು ತಿಂತಾರೆ. ನಾವು ಬಳಸುವಂಥ ಪದಾರ್ಥನ ನಾನಿವತ್ತು ನಿಮ್ಮ ಜೋಡಿ ಶೇರ್ ಮಾಡ್ಕೊಂಡೇನ್ರಿ. ನಾನಿಲ್ಲಿ ಮುಕ್ಕಾಲು ಬಟ್ಲಷ್ಟು ಮೈದಾ ಹಿಟ್ಟು ತೊಗೊಂಡೇನ್ರಿ. ಮೈದಾ ಹಿಟ್ಟನ್ನ ನೀಟಾಗಿ ಅಕ್ಕಿಗೆ ಹಾಕಿ ನೀಟಾಗಿ ಕೈಯಿಂದನ ಬ್ಲೆಂಡ್ ಮಾಡ್ಕೊಂಬಿಡ್ಬೇಕ್ರಿ. ಯಾಕಂದ್ರೆ ಮೈದಾ ಹಿಟ್ಟು ಹಾಕಿದಾಗ ಅಲ್ಲಿ ಇಲ್ಲಿ ಒಂದೊಂದು ಗಂಟಾಗೋ ಚಾನ್ಸಸ್ ಇರ್ತೈತೆ ರೀ. ಹಾಗಾಗಿ ಅದು ಸ್ಪೂನ್ಯಾಗ ಚಮಚದಾಗ ನಾವು ಕಲಸಿದ್ವಿ ಅಂದ್ರೆ ನಮಗಷ್ಟು ಗೊತ್ತಾಗಂಗಿಲ್ಲ. ಹಾಗಾಗಿ ಇದನ್ನು ಚೆನ್ನಾಗಿ ಕೈಯಲ್ಲನ ಬೀಟ್ ಮಾಡ್ಕೋಬೇಕ್ರಿ. ಇನ್ನೊಂದು ಏನಂತಂದ್ರೆ ಹಿಟ್ಟನ್ನ ಕೈಯಾಗ ಚೆನ್ನಾಗಿ ಬೀಟ್ ಮಾಡೋದ್ರಿಂದ ಹಿಟ್ಟು ಚೆನ್ನಾಗಿ ಹುಳಿ ಬರ್ತೈತಿ. ಹಾಗಾಗಿ ಕೈಯಾಗನ ಒಂದ್ಸರಿ ಬೀಟ್ ಮಾಡ್ಕೊಂಬಿಡ್ರಿ. ಮಿನಿಮಮ್ ಒಂದು ಐದು ನಿಮಿಷ ಚೆನ್ನಾಗಿ ಬೀಟ್ ಮಾಡ್ಕೋಬೇಕ್ರಿ. ಹಂಗಾನೆ ಈಗ ನಾನು ನೈಟು ಹಿಟ್ಟು ಕಲಸಿದ್ನಲ್ರಿ, ಅವಾಗನ ನಾನು ಉಪ್ಪನ್ನು ಹಾಕಿ ಕಲಸಿಟ್ಕೊಂಡ್ಬಿಡ್ತೇನೆ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನೀವು ಬೆಳಗ್ಗೆನೂ ಕೂಡ ಉಪ್ಪು ಹಾಕ್ಕೊಬೋದು. ಈಗ ಉಪ್ಪು ಹಾಕಿ ಇದನ್ನ ಚೆನ್ನಾಗಿ ಬೀಟ್ ಮಾಡಿ ಇದನ್ನ ಒಂದು ಪ್ಲೇಟ್ ಮುಚ್ಚಿ ಇದ್ರ ಮೇಲೆ ಏನಾರು ಒಂದು ಸ್ವಲ್ಪ ಭಾರ ಅನ್ನೋ ಥರ ಇಟ್ಬಿಡ್ತೇನೆ ರೀ. ಇದು ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೀನಿ. ಇವತ್ತು ಅದ್ರ ಜೊತೆ ಆಲೂಗಡ್ಡೆ ಸಾಗು ಮತ್ತು ಕಾಯಿ ಚಟ್ನಿ ಮಾಡೇನಿ. ಆಲೂಗಡ್ಡೆ ಸಾಗುದು ವೀಡಿಯೋ ನಾನು ಆಲ್ರೆಡಿ ಶೇರ್ ಮಾಡೇನಿ. ವೀಡಿಯೋದ ಲಿಂಕನ್ನು ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದು ಸಾರಿ ಚೆಕ್ ಮಾಡಿಕೊಳ್ರಿ. ತುಂಬಾ ಟೇಸ್ಟಿಯಾಗಿ ಹೇಗೆ ನಾವು ಆಲೂಗಡ್ಡೆ ಸಾಗು ಮಾಡೋದು ಅಂಥೇಳಿ. ನಾನು ದೋಸೆ ಹಿಟ್ಟಿಗೆ ಏನಾದರೂ ಭಾರ ಇಡಿ ಅಂತ ಹೇಳಿದ್ನಲ್ವ, ನಾನೊಂದು ಕುಟಾಣಿ ಇಟ್ಟು ಮಕ್ಕಂಡಿದ್ರೆ ಹಿಟ್ಟು ನೋಡ್ತಿರ್ಬೇಕು, ಸ್ವಲ್ಪ ಉಬ್ಕೊಂಡು ಚೆನ್ನಾಗಿನ ಬಂದೈತಿ. ಈಗ ಇದನ್ನ ಫಸ್ಟು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ನೈಟ್ ನಿಮ್ಗೆ ಇದು ತೆಳುವು ಅಂತ ಅನ್ಸಕತ್ತಿರ್ಬೇಕಿತ್ತು, ಬಟ್ ಈಗ ನೋಡ್ರಿ ಎಷ್ಟು ಗಟ್ಟಿ ಐತಿ ಅಂತೇಳಿ. ಇದಕ್ಕೆ ನಾನು ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡ್ತೇನೆ ರೀ. ಹಂಗೆ ನೋಡ್ರಿ ದೋಸೆ ಹಿಟ್ಟು ಈ ಒಂದು ಹದದೊಳಗೆ ಇರ್ಬೇಕ್ರಿ. ಈಗ ದೋಸೆ ಹಿಟ್ಟು ನಮ್ದು ರೆಡಿ ಆಗೈತಿ. ನೆಕ್ಸ್ಟ್ ನಾನಿಲ್ಲಿ ಫಸ್ಟಿಗೆ ಒಂದು ಸಣ್ಣ ದೋಸೆ ಹೊಯ್ದು ತೆಗೆದು ಬಿಡ್ತೇನೆ ರೀ. ಇದು ತಿನ್ನಂಗಿಲ್ಲ ನಾವು ಯಾರು, ಬಟ್ ಹಂಗೆ ಒಂದು ದೋಸೆ ಹೊಯ್ದು ತೆಗೆದು ಬಿಡ್ತೇನೆ. ನೆಕ್ಸ್ಟು ಒಂದು ಈರುಳ್ಳಿ ತೊಗೊಂಡು ನೀಟಾಗಿ ಎಣ್ಣೆ ಅಪ್ಲೈ ಮಾಡ್ಕೊಂಬಿಡಣ್ರಿ. ನಾನು ಪ್ರತಿ ಸರಿನೂ ಏನು ಎಣ್ಣೆ ಹಚ್ಚಂಗಿಲ್ಲ ರೀ, ನೀರು ಹಾಕ್ತೀನಿ. ಸ್ಟಾರ್ಟಿಂಗ್ ಒಂದು ಎರಡು ಮೂರು ದೋಸೆಗೆ ಮಾತ್ರ ಎಣ್ಣೆ ಹಚ್ಚಿ ನೀಟಾಗಿ ದೋಸೆ ಹಾಕೊಂಡ್ಬಿಡ್ತೇನೆ ರೀ. ಹಂಗೆ ಎಲ್ಲರೂ ಸ್ಪೂನ್ ಒಳಗೆ ಅಂದ್ರೆ ಚಮಚದೊಳಗೆ ದೋಸೆ ಹೊಯ್ತಾರೆ. ನನಗೆ ಈ ಚಮಚದೊಳಗೆಲ್ಲ ದೋಸೆ ಹೊಯ್ಯಕ್ಕೆ ಬರಂಗಿಲ್ಲ ರೀ. ನನಗೇನಿದ್ರು ಲೋಟ ಬೇಕು. ಇದು ನಮ್ಮ ಅಪ್ಪಾಜಿ ಕಡೆಯಿಂದ ಬಂದಿರತಕ್ಕಂಥದ್ದು. ಅಂದ್ರೆ ನಮ್ಮ ಅಪ್ಪಾಜಿ ಯಾವಾಗಲೂ ಹೋಟ್ಲಾಗ ಲೋಟದಾಗ ದೋಸೆ ಹೊಯ್ದು ಹೊಯ್ದು ಅಭ್ಯಾಸ ಇರೋದ್ರಿಂದ ನಾನು ಅವ್ರನ್ನ ನೋಡಿ ನೋಡಿ ಹಂಗನ ಕಲ್ತ್ಬಿಟ್ಟೇನಿ ರೀ. ಹಾಗಾಗಿ ನನಗೆ ಚಮಚದಾಗ ಬರಂಗಿಲ್ಲ. ನನಗೇನಾದರೂ ಲೋಟದೊಳಗೆ ದೋಸೆ ಹೊಯ್ದು ಅದಕ್ಕೆ ನಾನು ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕೇನಿ ರೀ. ಎಣ್ಣೆ ಹಾಕಿ ಸ್ವಲ್ಪ ಕೆಳಗೆ ಬ್ರೌನಿಷ್ ಬರೋ ತನಕ ವೇಟ್ ಮಾಡೋಣ್ರಿ. ಸ್ವಲ್ಪ ಅದು ಬ್ರೌನಿಷ್ ಬಂದಮೇಲೆ ಅದನ್ನು ನಾನು ಈಗ ತೆಗೆದು ಬಿಡ್ತೇನೆ ರೀ ದೋಸೆ. ನಾನು ಎರಡು ಕಡೆ ಏನು ಬೇಯಿಸಂಗಿಲ್ಲ ರೀ, ದೋಸೆ ಒಂದೇ ಕಡೆಗೆನ ಬೇಯಿಸ್ಕೊಂತ ನೋಡಕತ್ತಿರ್ಬೇಕು ಕಲರ್ ಎಷ್ಟು ಚೆನ್ನಾಗಿ ಬಂದತೆ ಅಂತೇಳಿ. ಮೈದಾ ಹಿಟ್ಟು ಹಾಕೋದ್ರಿಂದ ಈ ರೀತಿ ಒಳ್ಳೆ ಕಲರ್ ಬಂದ್ಬಿಡ್ತೈತ್ರಿ. ಈಗ ನೆಕ್ಸ್ಟ್ ನಾನು ಇನ್ನೂ ಒಂದು ದೋಸೆನೂ ಕೂಡ ಹಾಕಿ ತೋರಿಸ್ಬಿಡ್ತೇನೆ.
ನಾನು ಇದಕ್ಕಿಲ್ಲಿ ಬೆಣ್ಣೆ ಅಪ್ಲೈ ಮಾಡತ್ತೇನೆ ರೀ. ನೀವು ಬೆಣ್ಣೆ, ತುಪ್ಪ, ಎಣ್ಣೆ ನಿಮ್ಗೆ ಯಾವುದು ಇಷ್ಟ ಆಕೈತೆ ನೋಡಿರಿ, ನೀವು ಅದನ್ನು ಅಪ್ಲೈ ಮಾಡ್ಕೊಂಡು ಹಾಕ್ಕೊಬೋದು ನೋಡಿರಿ. ನೆಕ್ಸ್ಟ್ ನಾನು ನೀರನ್ನ ಸ್ಪ್ರಿಂಕಲ್ ಮಾಡಿ ಬಟ್ ದೋಸೆ ಹೋಯ್ತೀನಿ. ಪ್ರತಿಯೊಂದು ದೋಸೆ ಬಟ್ ಸ್ವಲ್ಪ ನೀರನ್ನ ಸ್ಪ್ರಿಂಕಲ್ ಮಾಡಿ ಮಾಡಿನ ದೋಸೆ ಹೋಯ್ತೀನಿ. ದೋಸೆ ಮಸ್ತ್ ಬರ್ತೈತಿ. ಹಾಗಾಗಿ ಹಂಗೆ ನಿಮ್ಗೆ ಈ ಒಂದು ವಿಡಿಯೋ ಹೆಂಗೆ ಅನ್ನಿಸ್ತು? ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡಾತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿರಿ. ಸಿಗೋಣ ಮತ್ತು ಇಂಥದ ಇನ್ನೊಂದು ರೆಸಿಪಿ ಜೋಡಿ. ಈ ಒಂದು ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.